ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 70. ಮೈಥಿಲಿಗೆ ಏನು ಹೇಳದಂತೆ ತಾನೇ ಅವಳನ್ನು ತಯಾರಿ ಮಾಡಿ ಅವಳನ್ನು ಕರೆದುಕೊಂಡು ತನ್ನ ರೆಸಾರ್ಟ್ಗೆ ಬಂದಿದ್ದ ವಸಿಷ್ಠ. ಕಾರ್ ಇಳಿದವಳ ಮುಂದೆ ಸ್ವರ್ಗವೇ ಸೃಷ್ಟಿಯಾಗಿತ್ತು. ಸರ್ಪ್ರೈಸ್ ಎಂದು ಕಣ್ಣು ಮಿಟುಕಿಸಿದ ಅವಳ ನೋಡಿ, ವಸಿ, ನನ್ನ ಸೀಮಂತನಾ ಎಂದು ಕಣ್ಣು ಅರಳಿಸಿದಳು. ಅಲ್ಲಿಂದ ಡೆಕೋರೇಷನ್ ನೋಡಿ ಮನೆಯವರೆಲ್ಲರೂ ಹಸಿರು ಬಣ್ಣದ ಬಟ್ಟೆಗಳನ್ನು ತೊಟ್ಟಿದ್ದರು. ಹೌದು ಹೆಂಡ್ತಿ, ನಿನ್ನ ಸೀಮಂತ ಎಂದಾಗ ಅವನ ಬಿಗಿದಪ್ಪಿ thank you Vasishtha, ನನ್ನ ಆಸೆನ ಈಡೇರಿಸ್ತಿರೋದಕ್ಕೆ ಎಂದು ಹೇಳಿದವಳನ್ನು ದೂರ ಸರಿಸಿದ. ನಿನ್ನಾಸೆನೇ ನನ್ನ ಆಸೆ ಕಣೋ ಎಂದು ಅವಳ ಕೈಗೆ ಕೈ ಸೇರಿಸಿ ನಡೆದ. ಅವಳು ಕಾಲಿಟ್ಟ ಕಡೆಯೆಲ್ಲ ಬರೀ ಹೂವೇ. ಅವಳಿಗಾಗಿ ಹೂವಿನ ಹಾಸನ್ನೇ ತಯಾರಿ ಮಾಡಿದ್ದನವ. ಸುತ್ತಲೂ ಹಸಿರು ಬಣ್ಣದ ಅಲಂಕಾರ ಕಣ್ಕೂರೈಸುವಂತಿತ್ತು. ದೊಡ್ಡ ಮಂಟಪದ ಮುಂದೆ ಮೆತ್ತಗಿನ ಸಿಂಹಾಸನ, ಅದರ ಮುಂದೆ ನಾನಾ ಬಗೆಯ ಹೂವು ಹಣ್ಣುಗಳು, ಸಿಂಹಾಸನದ ಹಿಂದೆ ತನ್ನ ತನ್ನ ಮಡದಿಯ ಫೋಟೋ, ಅಲ್ಲಲ್ಲಿ ಮುದ್ದು ಮಕ್ಕಳ ಚಿತ್ರ. ಈ ದಿನ ಪೂರ್ತಿ ನಿನ್ನದೇ ಕಣೆ ಎಂದವ ಅವಳ ಕಿವಿಯಲ್ಲಿ ಉಸುರಿ ಕುತ್ಕೋ ಎಂದು ಕೂರಿಸಿದ. ಹೆಮ್ಮೆಯಿಂದ ಅವನ ಕೈ ಹಿಡಿದು ಕೂತವಳ ಕಣ್ಣುಗಳು ಮುಂದಿನ ಸಾಲಲ್ಲಿ ಕುಳಿತಿದ್ದ ತನ್ನಪ್ಪ ತವರು ಮನೆಯವರ ಕಂಡಾಗ ಖುಷಿಗೆ ಕಣ್ತುಂಬಿಕೊಂಡು ತನ್ನವನ ಕಡೆಗೆ ನೋಡಿದಳು. ಹೇಳಿದ್ನಲ್ಲ, ಇವತ್ತು ಪೂರ್ತಿ ನಿನ್ನದೇ ದಿನ ಎಂದು ಕಣ್ಮಿಟುಕಿಸಿದ. Thank you ಎಂದು ಅವನ ಕೈಗೆ ಮುತ್ತಿಟ್ಟಳು. ಸಮಯ ಆಗುತ್ತೆ, ಶಾಸ್ತ್ರ ಶುರು ಮಾಡೋದಮ್ಮ ಎಂದು ಪುರೋಹಿತರು ವಸು ಅವರ ಕೇಳಲು ಮಾಡಿ ಗುರುಗಳೇ ಎಂದರು ತಮ್ಮ ಮುದ್ದು ಮೊಮ್ಮಗಳ ನೋಡಿ. ನೋಡಪ್ಪ, ಅಲ್ಲಿ ಅರಿಶಿನ ಇದೆ, ನಿನ್ನ ಹೆಂಡತಿಗೆ ಹಚ್ಚು ಎಂದರು. ವಸಿಷ್ಠನೇ ಮೊದಲು ಬಂದು ಅವಳ ಕೆನ್ನೆಗೆ ಅರಿಶಿಣ ಹಚ್ಚಲು ಕಣ್ತುಂಬಿಕೊಂಡಳು ಮೈಥಿಲಿ. ಎಷ್ಟೋ ದಿನದ ಬಯಕೆ ಅವಳಿಗದು, ಆ ದಿನಕ್ಕಾಗಿ ಕಾದಿದ್ದಳು ಅವಳು. ಲವ್ you ಹೆಂಡತಿ ಎಂದು ಅವಳ ಹಣೆಗೆ ಅಕ್ಕರೆಯ ಮುತ್ತಿಟ್ಟ. ಕ್ಷಣ ಕಣ್ಮುಚ್ಚಿದವಳ ಕಣ್ಣಿಂದ ಹನಿ ಜಾರಿತ್ತು. ಹೆಂಡತಿ ಆಳ್ಬಾರ್ದು ಎಂದಾಗ ತಲೆ ಅಡ್ಡಡ್ಡ ಆಡಿಸಿದಳು. ಕೈಗೆ ಬಳೆ ತೊಡಿಸಪ್ಪ ಎಂದಾಗ ಅಲ್ಲಿದ್ದ ಹಸಿರು ಬಳೆಗಳ ತೆಗೆದುಕೊಂಡು ತೊಡಿಸಿದ. ಹೂ ಮುಡಿಸಿದ. ಸರ್ ಫೋಟೋ ಎಂದು ಕ್ಯಾಮರಾಮ್ಯಾನ್ ಕರೆದಾಗ ತನ್ನವಳ ಬಳಸಿ ಹೆಮ್ಮೆಯಿಂದ ನಗು ನೀಡಿದ್ದ. ಅವನು ಅವಳಿಗೊಪ್ಪುವ ಹಸಿರು ಬಣ್ಣದ ಶೇರ್ವಾನಿ ತೊಟ್ಟಿದ್ದನಲ್ಲ, ಅದೊಂದು ಅದ್ಭುತ ಫೋಟೋ ಅಚ್ಚಳಿಯದೆ ಉಳಿಯಿತು. ಮನೆಯ ಎಲ್ಲ ಸದಸ್ಯರು ಬಂದು ಅವಳಿಗೆ ಶಾಸ್ತ್ರ ಮಾಡಲು ಎಲ್ಲರೂ ಒಟ್ಟಾಗಿ ಫೋಟೋ ತೆಗೆಸಿಕೊಂಡರು. ಪ್ರತಿ ಕ್ಷಣವನ್ನು ಮನಸಾರೆ ಆಸ್ವಾದಿಸಿದ್ದಳು ಮೈಥಿಲಿ. ಮಾವ ಬನ್ನಿ, ನಿಮ್ಮ ಮಗಳಿಗೆ ಅರಿಶಿಣ ಹಚ್ಚಿ ಎಂದಾಗ ಜ್ಯೋತಿ ಅವರ ಕೈ ಹಿಡಿದು ವಾಕಿಂಗ್ ಸ್ಟ್ಯಾಂಡ್ ಉಪಯೋಗಿಸಿ.
ನಡೆಯುತ್ತಾ ಬಂದ ಅಪ್ಪನ ನೋಡಿದವಳ ಖುಷಿ ದುಪ್ಪಟ್ಟಾಯಿತು. ಅಂತೂ ತನ್ನ ಮಗು ಬರುವಷ್ಟರಲ್ಲಿ ಅವರು ಗುಣವಾಗುವುದರಲ್ಲಿದ್ದರು. ತನ್ನ ಮಗುವನ್ನು ಅವರು ಎತ್ತಿ ಆಡಿಸುತ್ತಾರೆ ಎಂಬುದಕ್ಕಿಂತ ಖುಷಿ ಇರಲಿಲ್ಲ ಅವಳಿಗೆ. ತುಂಬ ಖುಷಿ ಆಗ್ತಿದೆ ಮಗಳೇ ಎಂದವರ ತಬ್ಬಿದಳು. ನಂಗೂ ಅಪ್ಪ ಎಂದು ಅವರ ಜೊತೆ ಸೇರಿ ಫೋಟೋ ತೆಗೆಸಿಕೊಂಡಳು. ಮಗಳೇ ನನ್ನ ಕ್ಷಮಿಸಮ್ಮ ಎಂದು ಜ್ಯೋತಿ ಅವರು ತಬ್ಬಿ, ಇಲ್ಲ ಕಣಮ್ಮ, ಇನ್ನಾದರೂ ಪ್ರೀತಿ ಕೊಡಿ ಸಾಕು ಎಂದಾಗ ನಕ್ಕು ತಲೆ ಆಡಿಸಿದರು. ನಿರುಪಮಾ ಅಂತೂ ತಗ್ಗಿಸಿದ ತಲೆ ಎತ್ತದೆ ಶಾಸ್ತ್ರ ಮಾಡಿದರೆ ಜನಾರ್ದನ್ ತಮ್ಮ ಸಿಂಡ್ರಲ್ಲ ನೋಡಿ ಖುಷಿಪಟ್ಟರು. ನಾನು ಹೇಳಿದ ಥರಾನೇ ಮಾಡಿಬಿಟ್ರಿ ಅಲ್ವಾ, ನನ್ನ ನೆಕ್ಸ್ಟ್ ಕಾಂಟ್ರಾಕ್ಟ್ ಕೊಡೋ ಹೊತ್ತಿಗೆ ಬೇಬಿ ಬರುತ್ತೆ ಎಂದು ನಕ್ಕ ಪ್ರೇರಿತ್. ಎಲ್ಲ ನಿಮ್ಮ ದಯ ಎಂದು ನಕ್ಕ ವಸಿಷ್ಠ. ವಸಿಷ್ಠ ಎಂದರೆ ಕಡಿಮೆಯೇ? ಒಂದು ವಾರದಿಂದಲೇ ತಯಾರಿ ಮಾಡಿದ್ದವ ತೀರಾ ಹತ್ತಿರದವರಿಂದ ಹಿಡಿದು ದೂರದವರನ್ನು ಕರೆದಿದ್ದ. ಅವನಿಗಿದ್ದ ಅಭಿಮಾನಿಗಳು ಖುಷಿಯಿಂದ ಬಂದಿದ್ದರು ಅವನ ಮಡದಿಯ ಶಾಸ್ತ್ರಕ್ಕೆ. ಆಹ್ವಾನಿತರೆಲ್ಲರೂ ಬಂದು ಒಬ್ಬೊಬ್ಬರಾಗಿ ಶಾಸ್ತ್ರ ಮಾಡಿ ಮಗು ಆರೋಗ್ಯವಾಗಿರಲಿ, ಯಾವುದೇ ತೊಂದರೆ ಇಲ್ಲದಂತೆ ಹುಟ್ಟಲಿ ಎಂದು ಆಶೀರ್ವದಿಸಿದರು. ಎಲ್ಲರೂ ಊಟ ಮಾಡಿ ಎಂದವ ತನ್ನ ಮಡದಿಯ ಜೊತೆ ಊಟಕ್ಕೆ ಕುಳಿತ. ಅವರ ಮದುವೆಗೆ ಮಾಡಿಸಿದ್ದ ಅಡುಗೆಗಿಂತಲೂ ಭರ್ಜರಿ ಔತಣಕೂಟ ಏರ್ಪಾಡಾಗಿತ್ತು ಅಲ್ಲಿ. ಸಿಹಿಗಳಂತೂ ತಿಂದಷ್ಟು ತಿನ್ನಬೇಕು ಎನ್ನುವಷ್ಟು ಸಿಹಿ, ಥರಥರದ ಅನ್ನ, ಕೊನೆಗೆ ಬಿಳಿ ಅನ್ನ, ನಾಲ್ಕಾರು ಬಗೆಯ ಸಾಂಬಾರು, ಉತ್ತರ ಕರ್ನಾಟಕದ ರೊಟ್ಟಿ, ಚಟ್ನಿ, ಅಬ್ಬಾ ನೋಡುಗರ ಕಣ್ಣಿಗೆ ಹಬ್ಬ ಆ ದಿನ. ಇನ್ನೂ ಊಟ ಮಾಡುವವರ ಹೊಟ್ಟೆಗೆ ರಸದೌತಣ. ಎಲ್ಲವನ್ನೂ ಮುಂದೆ ನಿಂತು ತಯಾರಿ ಮಾಡಿದ್ದು ಯಶವಂತ್. ಈಗವನು ವಸಿಷ್ಠನ PAಗಿಂತಲೂ ಹೆಚ್ಚು. ಹೆಂಡ್ತಿ ಮೊದಲು ಸ್ವೀಟ್ ಎಂದು ರಸಗುಲ್ಲ ತೆಗೆದು ಬಾಯಿಗಿಟ್ಟ. ನೀವು ತಿನ್ನಿ ಎಂದು ಅವನಿಗೂ ತಿನ್ನಿಸಿದಳು. ಎಲ್ಲ ಸ್ವೀಟ್ ಅವಳಿಗೆ ರುಚಿ ತೋರಿಸಿದ. ಸಾಕು ನನಗೆ ಎಂದು ಕೈ ಅಡ್ಡ ಇಟ್ಟಳು. ಲೇ ಬರೀ ಇದಕ್ಕೆ ಹೀಗಂದ್ರೆ ಹೇಗೆ, ಇನ್ನೂ ರೈಸ್ ಐಟಮ್ ತುಂಬ ಇದೆ ಎಂದು ಒಂದೊಂದೇ ತುತ್ತು ಎಲ್ಲ ತಿನ್ನಿಸಿದ. ಇಷ್ಟೊಂದು ಯಾಕೆ ವೇಸ್ಟ್ ಮಾಡಿಸಿದ್ದು ನೀವು ಎಂದು ದೂರಿದಳು ಅಲ್ಲಿದ್ದ ಅಡುಗೆಗಳ ಸಂಖ್ಯೆ ನೋಡಿ. ನಿನಗೆ ಆಶೀರ್ವಾದ ಮಾಡಿದವರ ಹೊಟ್ಟೆ ತುಂಬಲಿ ಅಂತ ಎಂದು ನಕ್ಕ. ಆಯಿತು, ನನಗೆ ಬೆನ್ನು ಸೆಳೀತಿದೆ, ಮಲಗಬೇಕು ಸ್ವಲ್ಪ ಹೊತ್ತು ಎಂದು ಮುಖ ಕಿವುಚಿದಳು. ಇನ್ನೂ ಸ್ವಲ್ಪ ತಿನ್ನು, ಇಲ್ಲೇ ರೆಸ್ಟ್ ಮಾಡುವಂತೆ, ಸಂಜೆಗೆ ಫೋಟೋ ಶೂಟ್ ಇದೆ ಎಂದಾಗ ಅವನ ನೋಡಿ ಕಣ್ಣರಳಿಸಿದಳು. ಆಮೇಲೆ ನೋಡುವಂತೆ, ಈಗ ತಿನ್ನು ಎಂದು ತಾನೇ ತಿನ್ನಿಸಿದ. ಪರಿ ಅವಳಿಗೆ ಸ್ವಲ್ಪ ರೆಸ್ಟ್ ಬೇಕು, ನೀವು ಎಲ್ಲರನ್ನೂ ನೋಡ್ಕೋತೀರಿ ಆಯಿತಾ, ಯಾರನ್ನೂ ಖಾಲಿ ಕೈಯಲ್ಲಿ ಕಳಿಸಬೇಡಿ, ಅಲ್ಲಿ ಬೆಳ್ಳಿ ಬಟ್ಟಲಿದೆ ಅಲ್ವಾ, ಅವನ್ನ ಕೊಡಿ ಎಂದು ಅವರಿಗೆ ತಿಳಿಸಿ ತನ್ನ ಮಡದಿಯ ಜೊತೆ ತನ್ನ ಕೋಣೆಗೆ ಸೇರಿದ. ರೀ ಈ ಸೀರೆ ತೆಗಿಲಾ, ತುಂಬ ಭಾರ ಮತ್ತು ಶೆಕೆ ಆಗ್ತಿದೆ ಎಂದು ನಿಟ್ಟುಸಿರು ಬಿಟ್ಟವಳು ನೋಡಿ ತಾನೇ ಅವಳ ಒಡವೆ ತೆಗೆದವ, ತಗೋ ಸದ್ಯಕ್ಕೆ ಫ್ರೆಶ್ ಆಗಿ ಈ ಲೂಸ್ ಬಟ್ಟೆನೇ ಹಾಕು, ಆಮೇಲೆ ಬೇರೆ ಹಾಕುವಂತೆ ಎಂದಾಗ ತಲೆ ಆಡಿಸಿ ನಡೆದಳು. ಅವಳು ಬಟ್ಟೆ ಬದಲಿಸಿ ಬಂದು ಹಾಸಿಗೆ ಮೇಲೆ ಮೈ ಚಾಚಲು ಮುಂದಾದಾಗ, ಏಯ್ ಒಂದು ನಿಮಿಷ ಎಂದು ಆಯಿಂಟ್ಮೆಂಟ್ ಒಂದನ್ನು ಅವಳ ಬೆನ್ನಿಗೆ ಸವರಿದ. ಈಗ ಮಲ್ಕೋ ಎಂದು ಮೆತ್ತನೆಯ ದಿಂಬು ಅವಳ ಬೆನ್ನಿಗೆ ಕೊಟ್ಟ. ನೀವು ಬನ್ನಿ, ನನಗೆ ನಿದ್ದೆ ಬರ್ತಿದೆ ಎಂದು ಅವನ ಕರೆಯಲು ಅವಳ ಪಾದದ ಬಳಿ ಕೂತವ ಅವಳ ಪಾದಕ್ಕೆ ಎಣ್ಣೆ ಹಚ್ಚಿ ಮಸಾಜ್ ಮಾಡತೊಡಗಿದ. ವಸಿಷ್ಠ ಏನು ಮಾಡ್ತಿದ್ದೀರಾ ಬಿಡಿ ಎಂದು ಮುಜುಗರ ತೋರಿದವಳ ನೋಡಿ, ನೀನು ಮಲ್ಕೋ, ಆಮೇಲೆ ಪಾದ ಊದ್ಕೊಳ್ಳುತ್ತೆ ಎಂದವನ ಪ್ರೀತಿಗೆ ಅವಳ ಬಳಿ ಉತ್ತರವಿಲ್ಲ. ಸುಮ್ಮನೆ ಮಲಗಿದಳು. ಸ್ವಲ್ಪ ಹೊತ್ತಿನ ನಂತರ ಮಲಗಿದವಳ ಮಲಗಲು ಬಿಟ್ಟು ತಾನು ಅಡ್ಡಾದ. ಸಂಜೆಯ ಹೊತ್ತಿಗೆ ಅವಳನ್ನು ಏಳಿಸಿ ತಾನೇ ಆಸ್ತೆಯಿಂದ ಆಯ್ಕೆ ಮಾಡಿದ್ದ ಅಚ್ಚ ಬಿಳಿ ಬಣ್ಣದ ಗೌನ್ ಅವಳಿಗೆ ತೊಡಿಸಿ ತಾನೂ ಬಿಳಿ ಬಣ್ಣದ ಸೂಟ್ ತೊಟ್ಟವ ಅವಳ ಜೊತೆ ನಡೆದ. ರೀ, ನನಗಿದೆಲ್ಲ ಕನಸು ಅಂತ ಅನಿಸ್ತಿದೆ ಎಂದು ಕಣ್ಣರಳಿಸಿ ಹೇಳಿದಾಗ ನಸು ನಕ್ಕನಷ್ಟೆ. ಅವನ ಜೊತೆ ನಿಂತು ಕ್ಯಾಮ್ರಾಮ್ಯಾನ್ ಹೇಳಿದಷ್ಟು ಪೋಸ್ ಕೊಟ್ಟಳು. ಎಲ್ಲ ಮುಗಿಯುವ ವೇಳೆಗೆ ಅದಾಗಲೇ ರಾತ್ರಿಯ ಸಮಯ. ಹೆಂಡತಿ ತಗೋ, ಈ ಸೀರೆ ಉಡು ಈಗ ಎಂದು ಹಗುರವಾದ ಸೀರೆ ನೀಡಿದ ಅವಳಿಗೆ. ಈಗೆಲ್ಲಿಗೆ ರೀ ಎಂದು ಆಶ್ಚರ್ಯದೆ. ಬೆಳಗ್ಗೆಯಿಂದ ಕೇವಲ ಖುಷಿಯೇ ನೀಡುತ್ತಿದ್ದಾನಲ್ಲ, ಸರ್ಪ್ರೈಸ್ ಎಂದು ಕಣ್ಮಿಟುಕಿಸಿದ. ನೀವಿದ್ದೀರಲ್ಲ ಎಂದು ನಕ್ಕು ಅವನ ಜೊತೆ ಹೆಜ್ಜೆ ಹಾಕಿದಳು. ಅವರ ಕಾರ್ ನಿಂತದ್ದು ವೃದ್ಧಾಶ್ರಮ ಮತ್ತು ಅನಾಥಾಶ್ರಮದ ಮುಂದೆ. ರೀ ಎಂದು ಕಣ್ಣರಳಿಸಿದಳು. ನನ್ನ ಹೆಂಡತಿ ಮಗುಗೆ ಇವರ ಆಶೀರ್ವಾದನೂ ಮುಖ್ಯ ಕಣೆ ಎಂದವ ಅವಳ ಕೈ ಹಿಡಿದು ಕರೆದುಕೊಂಡು ನಡೆದ. ಅದಾಗಲೇ ಯಶವಂತ್ ಎಲ್ಲ ತಯಾರಿ ಮಾಡಿದ್ದ. ಇವರು ಹೋದ ತಕ್ಷಣ, 100 ವರ್ಷ ಸುಖವಾಗಿ ಬಾಳೆ ಮಕ್ಕಳ, ನಿನ್ನ ಹೆರಿಗೆ ಸುಲಭ ಆಗಿರ್ಲಮ್ಮ, ಅಮ್ಮ ಮಗು ಇಬ್ಬರೂ ಸುರಕ್ಷಿತವಾಗಿ ಬರಲಿ ಎಂದು ಹಾರೈಸಿದರು. Thank you ಅಜ್ಜಿ ಎಂದು ಕಾಲಿಗೆ ಬೀಳಲು ಹೋದವಳ ತಡೆದರು. ಅವಳ ಕೈಯಿಂದಲೇ ಊಟ ನೀಡಿಸಿದ ಎಲ್ಲರಿಗೂ. ಜೊತೆಗೆ ಸಿಹಿ, ಹೊಸ ಬಟ್ಟೆ ಎಲ್ಲವ ಕೊಡಿಸಿದ. ವಾಪಸ್ಸಾಗುವಾಗ ಎಲ್ಲದಕ್ಕಿಂತ ಖುಷಿಯಾಗಿದ್ದಳು Maithili. Thank you so much Vasishtha, ಈ ದಿನಾನ ನನ್ನ ಜೀವನದಲ್ಲೇ ಮರೆಯೋದಿಲ್ಲ, ತುಂಬ ಸ್ಪೆಷಲ್ ಆಗಿತ್ತು ಎಂದು ಅಪ್ಪಿದ ಮಡದಿಗೆ ನಗು ನೀಡಿ, ನನ್ನ ಕರ್ತವ್ಯ ಹೆಂಡತಿ ಎಂದು ಅವಳ ಕರೆದುಕೊಂಡು ನಡೆದ. ಅಲ್ಲೇ ನಿಲ್ಲಿ ಎಂದು ಗದರಿದ ವಸು ಪರಿ ಇಬ್ಬರೂ ಅವಳಿಗೆ ಆರತಿ ಮಾಡಿ ದೃಷ್ಟಿ ತೆಗೆದು ಒಳಗೆ ಕರೆದುಕೊಂಡು ಹೋದರು. ಖುಷಿನ ಮಗಳೇ ಎಂದು ಪರಿ ಅವರ ಅಪ್ಪಿ, ತುಂಬ ಅತ್ತೆ ಎಂದಳು. ಅವಳ ನಗುವೇ ಅವರಿಗೆ ಉತ್ತರ ಆಗಿತ್ತು. ಸರಿ, ಊಟ ಮಾಡಿ ಮಲಗು ನಡಿ, ತುಂಬ ಆಯಾಸ ಆಗಿದೆ ನಿನಗೆ ಇವತ್ತು ಎಂದು ವಸು ಹೇಳಲು, ಬೇಡ ಅಜ್ಜಿ, ಹೊರಗೆ ಮಾಡಿ ಬಂದ್ವಿ ಎಂದಳು. ಆಶ್ರಮದಲ್ಲೇ ಮಕ್ಕಳ ಜೊತೆ ಕುಳಿತು ಊಟ ಮಾಡಿದಳಲ್ಲ. ಹೌದಾ, ಮಲಗು, ರಾತ್ರಿ ಏನಾದರೂ ಸಂಕಟ ಆದರೆ ನಮ್ಮನ್ನಾದರೂ ಎಬ್ಬಿಸು, ಒಬ್ಬಳೇ ನೋವು ತಿನ್ನಬೇಡ ಎಂದು ಹೇಳಿ ಕಳುಹಿಸಿದರು. Thank you so much Vasishtha, ನೀವಿವತ್ತು ಕೊಟ್ಟ ಸರ್ಪ್ರೈಸ್ ಮರೆಯೋಕೆ ಆಗಲ್ಲ ಎಂದು ಅವನ ಎದೆಗೊರಗಿ ನುಡಿದಳು. ಅಬ್ಬಾ, ಎಷ್ಟು ಅಂತ thanks ಹೇಳ್ತೀಯ, ಮಲ್ಕೋ ಈಗ ಎಂದು ಅವಳ ಮೇಲೆ ಹೊದಿಕೆ ಎಳೆದ. ನನ್ನ ಬಂಗಾರ ಎಂದು ಅವನ ಎದೆಗೆ ಮುತ್ತಿಟ್ಟಳು. ಇವಾಗ ನಾನು ಏನು ಮಾಡೋ ಹಾಗಿಲ್ಲ ಅಂತ ನನ್ನ ಟೆಂಪ್ಟ್ ಮಾಡ್ತಿದೀಯಾ, ಆದರೆ ಪಾಪು ಬಂದಮೇಲೆ ನೋಡು ಹೇಗೆ ಕಾಟ ಕೊಡ್ತೀನಿ ಅಂತ ಎಂದು ತುಂಟ ಮಾತನಾಡಿದವನ ಎದೆಗೆ ಮೆತ್ತಗೆ ಕಚ್ಚಿ ಮಲ್ಕೊಳ್ಳಿ ಎಂದಳು ನಾಚುತ್ತಾ. ಹೂನಮ್ಮ, ನನಗಿನ್ನೂ 5 ಮಕ್ಕಳು ಬೇಕು, ಒಂದಕ್ಕೆಲ್ಲ ಸುಮ್ಮನಾಗೋ ಮಾತೇ ಇಲ್ಲ ಎಂದು ನಕ್ಕು ಕಣ್ಮುಚ್ಚಿದ. ದಿನಗಳು ಮತ್ತಷ್ಟು ವೇಗವಾಗಿ ಓಡತೊಡಗಿದವು. ಈಗ ಯಾರಿಗೂ ಯಾವ ಭಯವೂ ಇಲ್ಲ. ವೈಶು ಆಯುಷ್ ತಮ್ಮ ಪ್ರೀತಿಯಲ್ಲಿ ಮುಳುಗಿದರೆ ದೀಕ್ಷಾ ಧೀರಜ್ ತಮ್ಮ ಭವಿಷ್ಯ ರೂಪಿಸಿಕೊಳ್ಳಲು ನೋಡುತ್ತಿದ್ದರು. ಈಗ ಮೈಥಿಲಿಗೆ 9 ತಿಂಗಳು. ಮೈಥಿಲಿ, ಇನ್ಮೇಲೆ ನೀನು ಹುಷಾರಾಗು ಕಣಮ್ಮ, ಯಾವಾಗ ಬೇಕಾದರೆ ಆಗ ಡೆಲಿವರಿ ಪೇನ್ ಶುರು ಆಗಬಹುದು, ನೀನು ಹುಷಾರಾಗಿರಬೇಕು.
ನೀನು ನಿಮ್ಮ ರೂಮನ್ನು ಕೆಳಗೆ ಶಿಫ್ಟ್ ಮಾಡ್ಕೊಳ್ಳಿ. ವಸಿಷ್ಠ, ನೀನು ಮನೆಯಲ್ಲೇ ಇರು ಎಂದು ಬುದ್ಧಿ ಹೇಳುತ್ತಿದ್ದರು ವಸು. ಹಾಂ ಅಜ್ಜಿ ಎಂದು ತಲೆ ಆಡಿಸಿದಳು. ನಾನು ಹೇಳಿದ್ದೀನಿ ನಡೆಯೋಕೆ ಹೋಗಬೇಡ ಅಂತ, ಆದರೆ ಕೇಳಲ್ಲ ಇವಳು ಎಂದು ಗದರಿದ ಅವಳಿಗೆ. ಮೈಥಿಲಿ, ನಿನಗೇನಾದರೂ ಆಸೆ ಇದೆಯೇನಮ್ಮ ಎಂದರು ಪರಿ. ಹ್ಞೂ ಅತ್ತೆ ಎಂದಳು ಮೆಲ್ಲಗೆ. ಅದೇ ಅಂದ್ಕೊಂಡೆ, ಪಾದ ನೋಡು ಎಷ್ಟು ಊದಿದೆ, ಬಾಯಿ ಬಿಟ್ಟು ಕೇಳಬೇಕಲ್ವಾ ಎಂದು ಹೇಳಲು ಅವಳ ಗುರಾಯಿಸಿದ ವಸಿಷ್ಠ, ನಾನು ಎಲ್ಲ ಕೇಳಿದ್ದೀನಿ, ಆದರೆ ನನಗೆ ಹೇಳಲ್ಲ, ಏನು ಬೇಕು ಎಂದ ಕಣ್ಕಂಪಾಗಿಸಿಕೊಂಡೆ. ಅದು ಅದು ನೀವು ಬೈಯೋ ಹಾಗಿಲ್ಲ ಎಂದು ಅಂಜಿದಳು. ನಾನು ಬೈಯೋ ಅಂಥದ್ದು ಏನು ಕೇಳ್ತೀಯಾ ಎಂದು ಅವಳ ನೋಡಿದ. ಏಯ್ ಮೆತ್ತಗೆ ಕೇಳೋ ಎಂದು ವಸು ಗದರಲು, ಅದು ಅದು ವಸಿಷ್ಠ, ನೀವು ಹೇಳಿದ್ರಲ್ಲ ಹೋಟೆಲ್ ಶುರು ಮಾಡೋಕ್ಕೂ ಮುಂಚೆ ನಾನೇ ಅಡುಗೆ ಮಾಡ್ತಿದ್ದೆ ಅಂತ, ನನಗೆ ನಿಮ್ಮ ಕೈ ರುಚಿ ತಿನ್ನಬೇಕು ಅಂತ ಅನ್ನಿಸ್ತಿದೆ ಎಂದು ಕಣ್ ಸಂಕುಚಿಸಿ ಹೇಳಿದವಳ ಹೊರಸೆಗೆ ಎಲ್ಲ ನಕ್ಕರೆ, ಇಷ್ಟಕ್ಕೆ ಹೆದರ್ತೀಯ ದಡ್ಡಿ, ಏನು ಬೇಕು ಹೇಳು ಎಂದ ಗಡಿಸಾಗಿಯೇ. ಮಾವಿನಕಾಯಿ ಚಿತ್ರಾನ್ನ ಮತ್ತು ಆಲೂ ಪರೋಟ, ಜಹಾಂಗೀರ್, ಶಾವಿಗೆ ಪಾಯಸ, ಕೇಸರಿ ಬಾತ್, ಪುಳಿಯೋಗರೆ ಮತ್ತು ಲಾಸ್ಟ್ ಈರುಳ್ಳಿ ಬಜ್ಜಿ ಎಂದು ಪಟಪಟನೆ ಹೇಳಲು ಎಲ್ಲ ಬಿದ್ದು ಬಿದ್ದು ನಕ್ಕರು. ಲೇ, ಇಷ್ಟೊಂದು ಆಸೆ ಇಟ್ಕೊಂಡು ಇಷ್ಟು ದಿನ ಸುಮ್ಮನೆ ಇದ್ದ ಎಂದು ನಗುತ್ತಾ ಇದ್ದವ ತನ್ನ ಕೋಟ್ ಕಳಚಿದ. ಎಫ್ರಾನ್ ತಂದುಕೊಟ್ಟ ಅಡಿಗೆಯವರ ಕೈಯಿಂದ ತೆಗೆದುಕೊಂಡು ಕೊರಳಿಗೆ ಏರಿಸಿದ ವಸಿಷ್ಠ. ತನ್ನ ಮಡದಿಯ ಆಸೆ ನೆರವೇರಿಸಲು ಸೌಟು ಹಿಡಿದ the great ಗರ್ವಿಷ್ಠ. ಅವಳು ಅವನ ಕೈ ರುಚಿ ಎಂದಿದ್ದಕ್ಕೆ ಯಾರೊಬ್ಬರನ್ನು ಬಿಟ್ಟುಕೊಳ್ಳದೆ ತಾನೇ ಅಡುಗೆ ಮಾಡಿದ. ಅಡುಗೆ ಮಾಡುವುದ ಬಿಟ್ಟಿದ್ದನಷ್ಟೇ, ಮರೆತಿರಲಿಲ್ಲ. ಬೇಗ ಬೇಗ ಮಾಡಿ ಅವಳ ಕರೆದವ, ತಿನ್ನು ಎಂದು ತಾನೇ ಅವಳಿಗೆ ತುತ್ತಿಡಲು, ವಾವ್, ಎಷ್ಟು ಚೆನ್ನಾಗಿ ಮಾಡಿದ್ದೀರ ವಸಿ, ತುಂಬ ಚೆನ್ನಾಗಿದೆ ಎಂದು ಅವನು ತಿನ್ನಿಸಿದಷ್ಟು ತಿಂದಳು. ದಾದಾ ನನಗೆ ಎಂದು ಈರುಳ್ಳಿ ಬಜ್ಜಿಗೆ ಕೈ ಹಾಕಿದ ತಂಗಿ ಕೈಗೆ ಪೆಟ್ಟು ಕೊಟ್ಟು, ನನ್ನ ಹೆಂಡತಿ ತಿಂದು ಉಳಿದ ಮೇಲೆ ಎಂದು ನಗುತ್ತಾ ಅವಳಿಗೆ ತಿನ್ನಿಸಿದ. ಅಮ್ಮ ನೀವು ಬನ್ನಿ ಎಂದು ಅವರ ಕೂರಿಸಿ ಅವರಿಗೂ ಕೈ ತುತ್ತು ಕೊಟ್ಟ. ಇನ್ನು ತಂಗಿಯರ ಬಡಲಾದೀತೆ, ಅವರಿಗೂ ಕೈ ತುತ್ತಿಟ್ಟ. ಒಬ್ಬೊಬ್ಬರಿಗೆ ತಿನ್ನಿಸಿದವ ಮುಖದಲ್ಲಿ ಎಂದೂ ಕಾಣದ ನಗುವಿತ್ತು. ಒಟ್ಟಾರೆ ಆ ಮನೆಯಲ್ಲಿ ಸಂತೋಷ ತುಂಬಿತ್ತು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ. ವಸಿಷ್ಠನಿಗೆ ಯಾವ ಮಗು ಇರಬಹುದು ಗೆಸ್ ಮಾಡಿ, ನೆಕ್ಸ್ಟ್ ಎಪಿಯಲ್ಲಿ ಹೇಳೋಣ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ನಿಮ್ಮ ಪ್ರೀತಿ ಮತ್ತು ಪ್ರೋತ್ಸಾಹಕ್ಕೆ ತುಂಬು ಹೃದಯದ ಧನ್ಯವಾದಗಳು.